ಎಸ್ ದಕ್ಷಿಣ ಕಾಶಿ ನಂಜನಗೂಡು ಪಟ್ಟಣದಲ್ಲಿ ಶಾಸಕ Darshan druvanarayan ಸೋಮವಾರ ಮಿಂಚಿನ ಸಂಚಲನ ನಡೆಸಿದ್ರು. ನಗರಸಭೆ ವಾರ್ಡ್ ನಂಬರ್ 14 ಶ್ರೀರಾಂಪುರದಲ್ಲಿ ಪಾದಯಾತ್ರೆ ನಡೆಸಿ ಮನೆ ಮನೆಗೆ ತೆರಳಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಅಶೋಕಪುರಂ, ಶಂಕರ್ಪುರ ಸೇರಿದಂತೆ ಹಲವು ಬಡಾವಣೆಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ರು. ನಗರಸಭೆ ಅಧ್ಯಕ್ಷ ಶ್ರೀಕಂಠ, ಆಯುಕ್ತ ವಿಜಯ್, ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಎಂ ಶಂಕರ್ ಸೇರಿದಂತೆ ನಗರಸಭೆ ಸದಸ್ಯರುಗಳು, ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳೊಂದಿಗೆ ಬೆಳಿಗ್ಗೆ 8 ಗಂಟೆಯಿಂದಲೇ ಕ್ಷೇತ್ರದಲ್ಲಿ ಸಂಚರಿಸಿ ವಾರ್ಡ್ ನಂಬರ್ 16 ಶಂಕರಪುರದಲ್ಲಿ ಉದ್ಯಾನವನ, ಅಶೋಕಪುರಂ ಬಡಾವಣೆಯಲ್ಲಿ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನ, ಹುಲ್ಲಳ್ಳಿ ಸರ್ಕಲ್ ಹತ್ತಿರ ಫುಟ್ಪಾತ್ ಮೆಟ್ಲಿಂಗ್ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಭರ್ಜರಿ ಚಾಲನೆ ನೀಡಿದ್ರು. ಇದಕ್ಕೂ ಮುನ್ನ ವಾರ್ಡ್ ನಂಬರ್ 14 ಶ್ರೀರಾಂಪುರದಲ್ಲಿ ಬಾಲಕಿಯರ ಹಾಸ್ಟೆಲ್ಗೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ರು. ಈ ವೇಳೆ ಮಕ್ಕಳಿಗೆ ನೀಡುವ ಆಹಾರದ ಸಾಮಗ್ರಿಗಳಿದ್ದ ಹಲವು ಡಬ್ಬಿಗಳ ಪೈಕಿ ಒಂದು ಡಬ್ಬಿಯಲ್ಲಿ ಹುಳುಗಳು ಪತ್ತೆಯಾಯಿತು. ಸಂಬಂಧಪಟ್ಟ ವಾರ್ಡನ್ ಅವರನ್ನ ಈ ಕುರಿತು ಪ್ರಶ್ನೆ ಮಾಡಿದಾಗ ಒಂದೇ ಒಂದು ಡಬ್ಬಿಯಲ್ಲಿ ಈ ರೀತಿ ಹುಳು ಪತ್ತೆಯಾಗಿದೆ, ಇದು ಕಣ್ತಪ್ಪಿನಿಂದ ಆಗಿದೆ ಅಂತ ಉತ್ತರ ಬಂದ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಹೀಗಾಗದಂತೆ ಎಚ್ಚರ ವಹಿಸುವಂತೆ ಸೂಚನೆ ನೀಡಿದ್ರು. ಇದೇ ವೇಳೆ ಹಾಸ್ಟೆಲ್ನಲ್ಲಿದ್ದ ವಿದ್ಯಾರ್ಥಿನಿಯರನ್ನ ಮಾತನಾಡಿಸಿ ತಿಂಡಿ, ಊಟ, ಇತರೆ ಸೌಲಭ್ಯಗಳು ಸಮರ್ಪಕವಾಗಿದ್ಯಾ ಅಂತ ವಿಚಾರಿಸಿದ್ರು. ಈ ವೇಳೆ ವಿದ್ಯಾರ್ಥಿನಿಯರು ಯಾವುದೇ ಸಮಸ್ಯೆ ಇಲ್ಲ ಅಂತಿದ್ದಂತೆ ಅಲ್ಲಿಂದ ಇದೇ ವಾರ್ಡ್ನ ಹಲವು ಬೀದಿಗಳಲ್ಲಿ ಸಂಚರಿಸಿ ಜನರ ಕಷ್ಟಗಳನ್ನ ಆಲಿಸಿದ್ರು. ಮನೆ ಮುಂದೆ ನಿಂತಿದ್ದ ಜನ ತಮ್ಮ ಅಳಲುಗಳನ್ನ ತೋಡಿಕೊಂಡ್ರು. ಸೂಕ್ತವಾದ ಒಳಚರಂಡಿ ವ್ಯವಸ್ಥೆ ಇಲ್ಲ, ಸ್ವಚ್ಛತೆ ಇಲ್ಲ, ಶುದ್ಧ ಕುಡಿಯುವ ನೀರಿಲ್ಲ ಇತ್ಯಾದಿ ಸಮಸ್ಯೆಗಳನ್ನ ಶಾಸಕರ ಗಮನಕ್ಕೆ ತಂದ್ರು. ನಂತರ ಶ್ರೀರಾಮ ಮಂದಿರದ ಮುಂದೆ ನಡೆದ ವೇದಿಕೆಯಲ್ಲೂ ಬಡಾವಣೆ ನಾಗರಿಕರುಗಳು ಹಲವು ಸಮಸ್ಯೆಗಳನ್ನ ಹೇಳಿಕೊಂಡ್ರು. ಕರೆಂಟ್ ಬಿಲ್ ಬರ್ತಾ ಇದೆ, ನೀರಿನ ಬಿಲ್ ಸಾವಿರಾರು ರೂಪಾಯಿ ಬಂದಿದೆ, ನೀರಿನ ಬಿಲ್ ಸಂಪೂರ್ಣ ಮನ್ನಾ ಮಾಡುವಂತೆ ಶಾಸಕರಿಗೆ ಒತ್ತಾಯ ಮಾಡಿದ್ರು. ಹಲವು ವರ್ಷಗಳಿಂದ ಇಲ್ಲಿನ ಜನ ನೀರಿನ ಬಿಲ್ ಕಟ್ಟಿಲ್ಲ, ಬಡ್ಡಿಗೆ ಬಡ್ಡಿ ಬೆಳೆದು ಸಾವಿರಾರು ರೂಪಾಯಿ ಬಿಲ್ ಆಗಿದೆ. ಇಲ್ಲಿರುವ ನಾವು ಕಡುಬಡವರಾಗಿದ್ದು ಈ ಬಾರಿ ಮನ್ನಾ ಮಾಡಿದ್ರೆ ಮುಂದೆ ಪ್ರತಿ ತಿಂಗಳು ನೀರಿನ ಬಿಲ್ ಪಾವತಿಸುತ್ತೇವೆ, ದಯವಿಟ್ಟು ನೀರಿನ ಬಿಲ್ ಮನ್ನಾ ಮಾಡಿ ಅಂತ ಒತ್ತಾಯ ಮಾಡಿದ್ರು. ವಾರ್ಡ್ ಪರಿಶೀಲನೆ ನಡೆಸಿ ಸಾರ್ವಜನಿಕರ ಕುಂದುಕೊರತೆ ಆಲಿಸಿ ಮಾತನಾಡಿದ ಶಾಸಕ Darshan druvanarayan, ಇವತ್ತು ಈ ಭಾಗದ ಹಲವು ಸಮಸ್ಯೆಗಳು ಗಮನಕ್ಕೆ ಬಂದಿದೆ, ಸಮಸ್ಯೆಗಳನ್ನ ಹೇಳಿಕೊಂಡಿದ್ದೀರಾ, ಹಂತ ಹಂತವಾಗಿ ಎಲ್ಲದಕ್ಕೂ ಪರಿಹಾರ ಸಿಗಲಿದೆ. ಈ ಬಡಾವಣೆಯನ್ನ ಸ್ಲಂ ಬೋರ್ಡ್ ಅಡಿ ಸೇರಿಸುವ ಪ್ರಕ್ರಿಯೆ ನಡೀತಾ ಇದೆ.
ಇದರಿಂದ ಬಡಾವಣೆಯಲ್ಲಿ ಒಂದಿಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಲಿದೆ. ತಾವುಗಳು ಹಲವು ಬೇಡಿಕೆ ಇಟ್ಟಿದ್ದೀರಾ, ಮುಖ್ಯವಾಗಿ ನೀರಿನ ಬಿಲ್ ಮನ್ನಾ ಮಾಡುವಂತೆ ಕೇಳಿದ್ದೀರಾ. ಈ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸುತ್ತೇನೆ. ಸಂಪೂರ್ಣ ನೀರಿನ ಬಿಲ್ ಮನ್ನಾ ಮಾಡಲು ಚರ್ಚಿಸುತ್ತೇನೆ. ಸಂಪೂರ್ಣ ಮನ್ನಾ ಮಾಡಲು ಸಾಧ್ಯವಾಗದೆ ಹೋದರೆ ವಿಧಿಸಿರುವ ಇದರ ಮೇಲಿನ ಬಡ್ಡಿಯನ್ನ ಕಡಿತಗೊಳಿಸಲು ಸೂಚಿಸುತ್ತೇನೆ. ಇನ್ನುಳಿದ ಹಣವನ್ನ ಕಂತಿನ ರೂಪದಲ್ಲಿ ಪಾವತಿಸಲು ಅವಕಾಶ ಮಾಡಿಕೊಡುವುದಾಗಿ ಹೇಳಿ ಬಡಾವಣೆ ನಾಗರಿಕರ ಎಲ್ಲಾ ಸಮಸ್ಯೆಗೂ ಹಂತ ಹಂತವಾಗಿ ಸೂಕ್ತ ಪರಿಹಾರ ನೀಡುವುದಾಗಿ ತಿಳಿಸಿದ್ರು.
ಎಲ್ಲವನ್ನೂ ಕೂಡ ಈಗಾಗಲೇ ಶಾಲೆಯಲ್ಲೂ ಕೂಡ ಕೇಳಿದೆ, ಎಲ್ಲ ಕೈಗೆತ್ಕೊಂಡಿದ್ದಾರೆ. ರಸ್ತೆ ಕೂಡ ಈಗ ಎಸ್ಟಿಮೇಟ್ ಬಂದಿದೆ. ಎಲ್ಲವೂ ಕೂಡ ಹಂತವಾಗಿ ತಮ್ಮ ವಾರ್ಡ್ನಲ್ಲಿ ಆಗ್ತಾ ಇದೆ. ಇನ್ನೊಂದು ತಿಂಗಳಲ್ಲಿ ಎಲ್ಲ ಕೆಲಸ ಕಾಮಗಾರಿಗಳು ಪೂರ್ಣ ಆಗ್ತದೆ. ಮುಖ್ಯವಾಗಿ ತಾವು ಕೇಳ್ತಾ ಇರೋಂಥದ್ದು ನೀರಿನ ಕಂದಾಯ ಮನ್ನಾ ಮಾಡಿಸೋ ಬಗ್ಗೆ ಅಂತ ತಾವು ಕೇಳ್ಕೊಂಡಿದ್ದೀರಾ. ಆ ವಿಚಾರವಾಗಿ ಈಗ ಮುಖ್ಯವಾಗಿ ಒಂದು ವಿಚಾರ, ನೀರು ತಾವೆಲ್ಲರೂ ಕೂಡ ಉಪಯೋಗಿಸ್ತಾ ಇದ್ದೀರಾ. ಅದರಲ್ಲಿ ಮೀಟ್ರು ಏನೋ ತಮ್ಮಲ್ಲಿ ಸಮಸ್ಯೆ ಬಂತು, ಸಾಕಷ್ಟು ಬಾರಿ ನಾವು ಕೂಡ ಕೇಳಿದ್ದೇವೆ. ಇದು ಬರೀ ನಮ್ಮ ನಗರಸಭೆ ಅಲ್ಲ, ಹಲವಾರು ನಗರಸಭೆಗಳು ರಾಜ್ಯಾದ್ಯಂತ ಈ ಸಮಸ್ಯೆಗಳು ಆಗ್ತಾ ಇದೆ. ನಾವು ಕೂಡ ನಮ್ಮ ಕಮಿಟಿ ಮೀಟಿಂಗ್ ನಲ್ಲಿ ಹಲವಾರು ನಗರಸಭೆಗಳ ಒಂದು ರಿವ್ಯೂ ತಗೊಂಡಾಗ ಆ ಶಾಸಕರು ಕೂಡ ಈ ಒಂದು ಸಮಸ್ಯೆಗಳ ಬಗ್ಗೆ ನಾನು ಪ್ರಸ್ತಾಪ ಮಾಡಿದ್ದೆ, ನಾನು ಕೂಡ ನೋಡಿದ್ದೇನೆ. ಅದರಿಂದ ನಮ್ಮ ನಗರಸಭೆ ಆಯುಕ್ತರಿದ್ದಾರೆ, ಹಾಗೆಲ್ಲ ಇಂಜಿನಿಯರ್ಸ್ ಇದ್ದಾರೆ. ದಯಮಾಡಿ ಮತ್ತೊಮ್ಮೆ ತಾವು ಪರಿವೀಕ್ಷಣೆ ಮಾಡಿ ಎಲ್ಲೆಲ್ಲಿ ಮೀಟರ್ ಅಳವಡಿಕೆ, ಮೊದಲನೇದಾಗಿ ಮೀಟರ್ ಅಳವಡಿಕೆ ಆಗಿರ್ಬೇಕು, ಆನಂತರ ಮೀಟರ್ಗಳು ಗಾಳಿಗೆ ಓಡ್ತಾ ಇರೋಂಥದ್ದನ್ನು ಸಾಕಷ್ಟು ನಾವು ಕೇಳಿದ್ದೇವೆ. ಆ ರೀತಿ ಆಗದೇ ರೀತಿ ತಾವು ಮೊದಲನೇ ಕ್ರಮವನ್ನ ತಗೊಬೇಕು. ಆ ನಂತರ ಈಗ ಏನು ಬಿಲ್ ಬರ್ತಾ ಇದೆ, ಆ ಬಿಲ್ ಅಲ್ಲಿ ನಿಮ್ಮ ಪ್ರಿನ್ಸಿಪಲ್ ಅಮೌಂಟ್, ಮೂಲ ಬಿಲ್ ಜೊತೆಗೆ ಬಡ್ಡಿ ಇಂಟ್ರೆಸ್ಟ್ ಕೂಡ ಅದರಲ್ಲಿ ಬರ್ತಾ ಇದೆ. ಅದರಿಂದ ನಮ್ಮ ನಗರಸಭಾ ವತಿಯಿಂದ ಬಡ್ಡಿ ಏನ್ ಬರ್ತಿದೆ, ಮೊದಲನೇ ಹಂತದಲ್ಲಿ ಬಡ್ಡಿ ಏನ್ ಬರ್ತಾ ಇದೆ ಅದನ್ನ ಮನ್ನಾ ಮಾಡ್ಲಿಕ್ಕೆ ಏನ್ ಕ್ರಮವನ್ನ ತಗೊಬೇಕು ಅನ್ನೋದ್ರ ಬಗ್ಗೆ ನಗರಸಭಾ ಅಧ್ಯಕ್ಷರಿದ್ದಾರೆ, ಹಾಗೆ ಎಲ್ಲ ನಮ್ಮ ವಾರ್ಡ್ ಕೌನ್ಸಿಲರ್ಗಳಿದ್ದಾರೆ, ಎಲ್ಲರೂ ಕೂಡ ಸೇರಿ ಆ ನಗರಸಭೆ ಮೀಟಿಂಗ್ ಅಲ್ಲಿ ತೀರ್ಮಾನವನ್ನ ಅವರು ತಗೊಳ್ತಾರೆ. ಆ ನಂತರ ನೀವು ಈಗ ಏನು ಬಿಲ್ಗಳು ಬರ್ತಿದೆ ಅದನ್ನ ಸ್ವಲ್ಪ ಮಟ್ಟಕ್ಕಾದ್ರೂ ತಾವು ಕಟ್ಕೊಂಡು ಹೋಗ್ಬೇಕಾಗ್ತದೆ. ಯಾಕಂತಂದ್ರೆ ನೀರು ಬಳಕೆ ಆಗ್ತದೆ, ಬಳಕೆ ಆಗಿದ್ಮೇಲೆ ಬಿಲ್ಲು ಕಟ್ಬೇಕಾಗ್ತದೆ. ಹಂತ ಹಂತವಾಗಿ ಕಟ್ಕೊಂಡು ಹೋಗಿ ನಿಮ್ಗೆ ಯಾರು ಕೂಡ ಬಂದು ಸಮಸ್ಯೆ ಮಾಡದ ರೀತಿ ನಾವು ನಿಮ್ಗೆ ಒಂದು ಭದ್ರತೆಯನ್ನು ನಾವು ಕೊಡ್ತೇವೆ. ಆದ್ರೆ ನೀವು ನಿಮ್ಮ ಜವಾಬ್ದಾರಿ ಕೂಡ ಇರ್ತದೆ. ದಯಮಾಡಿ ನೀವು ಕೂಡ ಎಷ್ಟಾಗ್ತದೆ ಅಷ್ಟು ನೀವು ಕಟ್ಕೊಂಡು ಹೋಗ್ಬೇಕಾಗ್ತದೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ನಿಮ್ಗೆ ಬಳಕೆ ಜಾಸ್ತಿ ಆಗ್ತಾ ಹೋಗ್ತಾ ಇನ್ನೂ ಬಿಲ್.
ಹೀಗೆ ಬಡಾವಣೆ ನಿವಾಸಿಗಳ ಬೇಡಿಕೆ ಈಡೇರಿಸುವುದಾಗಿ ಭರವಸೆ ಕೊಟ್ಟ ಶಾಸಕರು ಒಟ್ಟು 1.5 ಕೋಟಿ ರೂಪಾಯಿ ವೆಚ್ಚದ ಶಂಕರ್ಪುರದ ಉದ್ಯಾನವನ, ಅಶೋಕಪುರಂ ಬಡಾವಣೆಯ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನ, ಹುಲ್ಲಳ್ಳಿ ಸರ್ಕಲ್ ಹತ್ತಿರ ಫುಟ್ಪಾತ್ ಮೆಟ್ಲಿಂಗ್ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ಕೊಟ್ಟ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದ್ರು. ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯ ನಡೀತಾ ಇದ್ದು, ಈ ಸಾಲಿಗೆ ಇವತ್ತು ಚಾಲನೆ ನೀಡಿದ ಕಾಮಗಾರಿಗಳು ಕೂಡ ಸೇರ್ಪಡೆಯಾಗಿದೆ. ಪಾದಯಾತ್ರೆ ನಡೆಸಿ ಜನರ ಕಷ್ಟಗಳು ಗಮನಕ್ಕೆ ಬಂದಿದೆ. ಹಾಸ್ಟೆಲ್ ವಿಸಿಟ್ ಮಾಡಿ ಪರಿಶೀಲನೆ ನಡೆಸಿದ್ದೇನೆ. ಯಾವುದೇ ದೊಡ್ಡ ಸಮಸ್ಯೆಗಳು ಕಂಡು ಬಂದಿಲ್ಲ. ಪಟ್ಟಣ, ಗ್ರಾಮೀಣ ಪ್ರದೇಶ ಸೇರಿ ಇತರೆಡೆ ಹಲವು ಅಭಿವೃದ್ಧಿ ಕಾರ್ಯಗಳು ಆಗಬೇಕಿದ್ದು, ಇವುಗಳಿಗೆ ಸಮಯಾವಕಾಶ ಬೇಕು ಅಂತ ಮನವಿಯನ್ನ ಮಾಡಿದ್ರು.
ಇವತ್ತಿನ ದಿವಸ 3 ಈ ಕಡೆ ನಾವು ಭೂಮಿ ಪೂಜೆನ ಅಭಿವೃದ್ಧಿ ಕಾರ್ಯಕ್ಕೆ ಮಾಡ್ತೀವಿ. ಇದು ಒಂದು ಪಾರ್ಕ್ ಅಭಿವೃದ್ಧಿ, ನಮ್ಮ ಶಂಕರ್ಪುರ ವಾರ್ಡ್ನಲ್ಲಿ ಅಧ್ಯಕ್ಷ ವಾರ್ಡ್ ಪಾರ್ಕ್ ಅಭಿವೃದ್ಧಿಗೆ ಭೂಮಿ ಪೂಜೆಯನ್ನು ಸುಮಾರು 35 ಲಕ್ಷ ರೂಪಾಯಿಗಳಿಗೆ ಆನಂತರ ನಮ್ಮ ಅಶೋಕಪುರಂ ವಾರ್ಡ್, ನಮ್ಮ ಮಂಗಳಮ್ಮ ಇಂಡಿಪೆಂಡೆಂಟ್ ಅವ್ರ ವಾರ್ಡ್ನಲ್ಲಿ ಅದು ಸುಮಾರು 25 ಲಕ್ಷ ರೂಪಾಯಿಗಳಿಗೆ ನಾವು ಭವನ ದೇವಸ್ಥಾನ ಭವನ ಅಭಿವೃದ್ಧಿ ಕಾರ್ಯಕ್ಕೆ. ಜೊತೆಗೆ ಇವತ್ತಿನಲ್ಲಿ ನಮ್ಮ ಹುಲ್ಲಹಳ್ಳಿ ರಸ್ತೆಯಲ್ಲಿ ಇಂಟರ್ಲಾಕಿಂಗ್ ಮತ್ತೆ ಸ್ವಲ್ಪ ದೂರದ ಮಟ್ಟಿಗೆ ಅಲ್ಲಿ ಟ್ರಾಫಿಕ್ ಕಂಜೆಷನ್ ಅವಾಯ್ಡ್ ಮಾಡಲಿಕ್ಕೆ ಡಿವೈಡರ್ ಅನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಅದು ಸುಮಾರು 60 ಲಕ್ಷ ರೂಪಾಯಿಗಳ ಕೆಲಸ ನಡೀಲಿದೆ. ಅಂದರೆ ಪೂರ್ಣ ಪ್ರಮಾಣವಾಗಿ ಆಯಿತು ಅಂತಂದ್ರೆ ನಮಗೆ ಕಂಜೆಷನ್ ಆಗ್ತದೆ ಟ್ರಾಫಿಕ್. ಇನ್ನು ನಾಲ್ಕು ಕಡೆ ಸಿಗ್ನಲ್ ಇರೋದ್ರಿಂದ ನಾವು ಸ್ವಲ್ಪ ಮಟ್ಟಿಗೆ ನಾವು ಡಿವೈಡರ್ ಮಾಡ್ಕೊಂಡಿದ್ರೆ ಅನುಕೂಲ ಆಗುತ್ತೆ. ನಿಟ್ಟಿನಲ್ಲಿ ಎಲ್ಲ ನಮ್ಮ ಸದಸ್ಯರುಗಳು ಈ ವಾರ್ಡ್ನ ಎಲ್ಲಾಗಿದೆ ಕಾರ್ಯವನ್ನು ಕೈಗೆತ್ತಿಕೊಂಡಿದ್ದೀವಿ. ಒಟ್ಟಾರೆಯಾಗಿ ಇವತ್ತು ಸುಮಾರು 1 ಕೋಟಿ 5 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿ ನಗರಸಭಾ ವತಿಯಿಂದ ಇವತ್ತು ಭೂಮಿ ಪೂಜೆ. ಇನ್ನು ಉಳಿದಂತೆ ಇವತ್ತು ಬೆಳಗಿನ ಜಾವ ನಾವು ಶ್ರೀರಾಮ್ಪುರ ವಾರ್ಡ್.
ನಗರಸಭೆ ಸದಸ್ಯರುಗಳಾದ ಗಾಯತ್ರಿ ಮೋಹನ್, ಪ್ರದೀಪ್, ಯೋಗೀಶ್, ಮಂಗಳಪ್ರಕಾಶ್, ಮಹೇಶ್, ಖಾಲಿದ್, ಮಹದೇವಮ್ಮ, ನಗರಸಭೆ ಮಾಜಿ ಅಧ್ಯಕ್ಷೆ ಪುಷ್ಪಲತಾ ಕಮಲೇಶ್, ನಾಮನಿರ್ದೇಶಿತ ಸದಸ್ಯ ರವಿ, ಪಕ್ಷದ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.